Currency ಅಂಗಡಿ ಕಡೆ ಬಂದೇನ್ರಿ? ಆಗ್ಲಿ ಹೋಗಿ ಮುಟ್ಟಿರ. ಕರೆನ್ಸಿ ಅಂಗಡಿ ಇದ್ರ ಕೊಡ್ರಿ ಇಲ್ಲಿ ಫೋನ್. ಏನ್ರಿ ಅಂಕಲ್, ಏನ್ ಬೇಕಾಗಿತ್ತ? ಬಂದ್ರಿ ಅಂಗಡಿಯವ್ರು, ಹೇಳ್ರಿ ನಿಮ್ಗೆ ಎಂತ ಕರೆನ್ಸಿ ಬೇಕನ್ನೋದು. ಅವ್ರಿಗೆ ಹೇಳ್ರಿ 6 ತಿಂಗಳದ್ದು ರೀಚಾರ್ಜ್ ಮಾಡನ್ರಿ ನನ್ನ ನಂಬರ್ಗೆ. ಏ ತಮ್ಮ, ಒಂದ್ ನಂಬರ್ ಹೇಳ್ತೀನಿ, ಅದಕ್ಕ 6 ತಿಂಗಳದ್ದು ರೀಚಾರ್ಜ್ ಮಾಡ. ವಾ, ಬಾರಿ ಬಕ್ರಾ ಸಿಕ್ಕನ್ ಬಿಡಿ ಇವ. ಇನ್ನೊಂದ್ 6 ತಿಂಗಳದ್ದು ಮಾಡಿಸ್ಕೊಂಡೆ ಅಂದ್ರ ರೀಚಾರ್ಜ್ ಚಿಂತಿನ ಇಲ್ಲಿ ಹೋಗಿ ಒಂದ್ ವರ್ಷ. ನಂಬರ್ ಹೇಳ್ರಿ, ರೀಚಾರ್ಜ್ ಮಾಡ್ತಾನಿ. ಇಲ್ಲ ಐತ್ ನೋಡಪ್ಪ. ಭಾರಿ ಮಸ್ತ್ ಬಯಸದೆ ಬಂದ ಭಾಗ್ಯ ನೋಡಿದ. ಹೋ, ಈ ನಂಬರ್ಗಿರ 1500 ರೂಪಾಯಿ ಆಕತ್ ನೋಡ್ರಿ. ಯಾಕಾಗ್ವಲ್ದಕ್ಕ ಮಾಡ ಬಿಡಾನ. ತಗೋ ಇದನ್ನ 1500 ರೂಪಾಯಿ, ಚಂದಾಗಿ 6 ತಿಂಗಳದ್ದು ರೀಚಾರ್ಜ್ ಮಾಡ. 2 ನಿಮಿಷನ್ಯಾಗ ರೀಚಾರ್ಜ್ ಆಕೇತ್ ನೋಡ್ರಿ ಅಂಕಲ್. ಈಗ ಕೇಳ್ರಿ ಮೆಸೇಜ್ ಬಂದೈತಿಲ್ಲ ಅನ್ನೋದು. ಇವೇನಪ್ಪ ಮನ್ಮತ್ ರಾಜ ಮತ್ ಫೋನ್ ಹಚ್ಚಾಕತ್ನಲ್ಲ. ಹಲೋ ಹಲೋ, ಹೇಳ್ರಿ. ನೋಡ್ರಿ, ನಿಮ್ ಫೋನ್ಯಾಗ 1500 ರೂಪಾಯ್ದು ರೀಚಾರ್ಜ್ ಬಂದತನ? ಮೆಸೇಜ್ನ್ಯಾಗ ಹಾ ಬಂದತಲ್ಲ. ಬಂದತ್ ತಗೋರಿ ಕರೆನ್ಸಿ. ಫೋನ್ ಮಾಡೋದು ಮರ್ಯಾಕ್ ಹೋಗ್ಬೇಡ್ರಿ. ಹ್ಞೂ, ಆತ್ ತಗೋರಿ.
ಹೌದು, ಇದು ಹುಚ್ಚ ಮಲ್ಯ ಫೋನ್ ಮಾತಾಡ್ಕೊಂತ ಮುಂದೆ ಮುಂದೆ ಹೋದ್ನ, ಅವನ್ ಹಿಂದ ತಿರ್ಕಪ್ ಹೋದ. ಏನ್ ಇಬ್ರು ಒಂದ ಫೋನ್ ಮಾತಾಡಕತ್ತಾರೋ ಏನ್ ಬ್ಯಾರೆದಾರ್ ಕೊಟ್ಟು ಮಾತಾಡಕತ್ತಾರೋ ತಿಳಿಲಿಲ್ಲ. ಅಯ್ಯ ಲಕ್ಷ್ಮೀಂದು ಅಕ್ಕ, ಅದು ಹುಚ್ಚ ಮಲ್ಲಂದ ಅಪ್ಪಾಗ ಮತ್ತೆ ತಿರ್ಕನ್ ಜೊತೆ ಯಾಕೆ ಮಾತಾಡ್ತಾರು? ಮತ್ತೆ ಯಾವ್ದ್ರ ಹುಡುಗಿ ಕೂಟ ಮಾತಾಡಕ್ ಕುಂತಾರು, ಮತ್ತೆ ಕರೆನ್ಸಿ ಏನ ಹಾಕ್ತೀನಿ ಅಂತ ಹೇಳಕ್ ಕುಂತಿದ್ರು. ಅಯ್ಯಪ್ಪ ಆತಿ, ನಿಂದು ಒಂದ್ ದೊಡ್ಡ ಕತಿನ ಬಿಡು. ಹಾ, ಆ ಹುಚ್ಚ ಮಲ್ಲಪ್ಪಗ ಯಾರು ಫೋನ್ ಹಚ್ಚಿ ಮಾತಾಡ್ಬೇಕ ನೀನ? ಅದ ಸೈವ, ಅದ್ರ ಹುಚ್ಚ ಬಾಯ ಹುಳಿ ಹಿಂಡ್ಲಿ. ಹಾ, ಮಾಡಿದ್ರ ಹೊಲ್ದಾಗ ಎರಡು ಹಳಿನೂ ಹರಿಯಾಕವು. ಅದನ್ನ ಬರ್ತತಿ ಹೆಂಡತಿ ಕುಟ್ ನ್ಯಾಯ ಮಾಡಿ ಹೊರಬಿದ್ದು ಬರೇ ಹೆಂಗಸರಿದ್ದಲ್ಲ ನಿಂದ್ರದು ಹಲ್ಕಿಸ್ಕೊಂತ. ಹಂಗಾತ್ರಿ ಹಿಂಗಾತ್ರಿ, ಕಿಶೆದಾಗ 10 ರೂಪಾಯಿ ಇರಂಗಿಲ್ಲ, ಕೋಟಿ ಹಚ್ಚಕ ಮಾತಾಡ್ತತಿ ಹುಚ್ಚ ಹುಚ್ಚ ಮೂಳ. ಏನ್ ಅಸಹ್ಯರಿಪ್ಪ, ಕೆರೆಯಾಗ ಹೆಣ್ಮಕ್ಳು ಒಗಿತಿರ್ತಾರ್ರಿ, ಅಲ್ಲೇ ತಗೊಂಡ್ಬರ್ತಾನ್ರಿ ಒಂದ್ ಬುಟ್ಟ್ಯಾಗ ತುಂಬ್ಕೊಂಡ್ ಅರ್ಬಿನ. ಹಾ, ಒಂದ್ ಸಬಕಾರ್ ವಡಿ ಆಗ ಮಟಾನು ಆ ಬಿಳೆ ಅಂಗಿಗೆ ಹಚ್ಚಿ ತಿಕ್ಕಿ ತಿಕ್ಕಿ ಅವು ಅಲ್ಲೇ ಎಲ್ಲಟ್ ಇಲ್ಲಟ್ ಹರ್ದಂಗಾಗಿರ್ತಾವ ನೋಡ್ರಿ, ತಿಕ್ಕ ಹೊಡ್ತಕ್ಕ. ಆ ಹೆಣ್ಣುಡ್ರು ಅರ್ಬಿ ಒಗ್ಯಾಕ್ ಬಂದಿರ್ತಾವಲ್ರಿ, ಇವ್ ನೋಡಿ ನಕ್ ನಕ್ ಹಾಕ್ತಾರ ನೋಡ್ರಿ ಎಲ್ಲಾರ. ಹೂನಾ ನೀನ ಹುಚ್ಚ ಬಾಡೆ ಅಂತಂದತ್ತಾಗ ಮುಂಜಾನೆದ್ದು 2 ತಾಸ್ ತಿಲಕಿಂದಲ್ಲಿ ಕನ್ನೆ ನೋಡ್ ಲಕ್ಷ್ಮಕ್ಕ ಕನ್ನೆ ನೋಡ್ ಅಂತ ಹೇಳಿ. ಯವ್ವ ಆದ್ರೂ ಬಾರಿ ಗಟ್ಟಿ ಬಿಡ ಲಕ್ಷ್ಮಕ್ಕ, ನೀ ಎರಡೆರಡ್ ತಾಸ್ ಗಟ್ಲೆ ಅದ್ರದ್ದು ಬಂಡ್ ಬಡಾಯಿ ಕೇಳ್ಕೊಂತ. ಅವ್ವ ಏನ್ ಮಾಡ್ಲಿ ಬಿಡ್ಲೇ ರೇಣಿ, ಬಂದ ನಿಂತ್ ಬಿಡ್ತತಿವ. ಹಂಗಾತ್ರಿ ಹಿಂಗಾತ್ರಿ ಕೈಯೇ ಬಿಡಂಗಿಲ್ಲ ನೀನ.
ಲಕ್ಷ್ಮಕ್ಕರ.
ಯವ್ವ ಹೋದ್ಯಾ ಪಿಚಾಚಿ ಅಂದ್ರ ಬಂದ್ಯಾ ಗವಾಸಿ ಅನ್ನಂಗ ಹೊಳೆ ಬಂದ್ ನೋಡಿವ.
ಲಕ್ಷ್ಮಕ್ಕರ, ಮತ್ತ ಅದೇನಂದ್ರಿ ಲಕ್ಷ್ಮಕ್ಕರ?
ಯಪ್ಪ ಮಲ್ಲಪ್ಪ, ಒಟ್ಟು ಗುಡಿ ಅಂತ ಇಲ್ಲಿ ಕುಂದ್ರ ಹೋಗ್ಯಪ್ಪ. ಏನ ಇಲ್ಲೇ ನಮ್ದು ಸಂಘದ ಮೀಟಿಂಗ್ ಮಾಡಾರದೇವ್ ನಾವು ರೊಕ್ಕದ, ಅದಕ್ಕ ಹೋಗಯಪ್ಪ ಗುಡಿ ಕಡೆ ಕುಂದ್ರ ಹೋಗೊಟ್ಟು ಮಕ್ಕೊಂಬರೋಗು.
ಏ ಒಳ್ಳೆ ಹೇಳಿದ್ರಿ ಲಕ್ಷ್ಮಕ್ಕರ. ಎಲ್ ಮಕ್ಕೊಂತೀರಿ? ಮದ್ವಿದೆಲ್ಲ ತಯಾರಿ ಮಾಡ್ಬೇಕ.
ಮದ್ವಿ ತಯಾರೇ? ಹೌದು ಮಲ್ಲಪ್ಪಜ್ಜ, ಕನ್ಯೆ ಯಾವ್ರದ್ದು?
ಕನ್ಯೆ ಬಿಟ್ಟು ಬಂದ್ ಹಳ್ಳಿದ್ರಿ.
ಬಿಟ್ಟು ಬಂದ್ ಹೇಳ ಅದೆಲ್ಲೈತೆ ಯಪ್ಪ?
ಯಾರಿಗ್ ಗೊತ್ತು ಬಿಡ್ರಿ ಲಕ್ಷ್ಮಕ್ಕಾರ, ಕನ್ಯೆನ ಫೋನ್ಯಾಗ ಪಸಂದ್ ಮಾಡೇನ್ರಿ.
ಮತ್ತ ಮಲ್ಲಂದಪ್ಪಂದ ಫೋನ್ಯಾಗ ಹೆಂಗ್ ಪಸಂದ್ ಮಾಡಿದ್ರು? ಮತ್ತ ಮಕ ತೋರ್ಸ್ಯಾರ ಅವ್ರು ಮಲ್ಲಪ್ಪಜ್ಜಾರ? ಮತ್ ಹೂ ಅಂದ ಬಿಟ್ಟ ಅನ್ರಿ ಹುಡುಗಿ?
ಹ್ಞೂ ಅಂದಂಗ ರೀ ಅರ್ಧ. ಈಗ ಏನಿಲ್ಲ ನೋಡ್ರಿ, ಮದ್ವಿ ತಯಾರ್ ಎಷ್ಟ ಮಾಡದ.
ಅಲ್ಲ ಮಲ್ಲಪ್ಪಜ್ಜ, ಕನ್ಯೆ ಎಲ್ಲಿ ಐತಿ, ಏನ ಎಂತಕಿ ಅನ್ನೋದ ಗೊತ್ತಿಲ್ದಂಗ ಮದ್ವಿ ತಯಾರಿ ಮಾಡವನ ಏನ್ ನೀನು?
ಅಲ್ರಿ ಮೀನಾಕ್ಷಕ್ಕಾರ, ನಾನ ನೋಡಿಲ್ರಿ ಆಕಿನ್ನ. ಬಸ್ನ್ಯಾಗ ನನ್ನ ಬಾಜುಕ ಕುಂತಿದ್ಲಂತ್ರಿ, ನನ್ನ ಫೋಟೋ ಹೊಡ್ಕೊಂಡು ನನ್ನ ಪತ್ತೆ ಹಚ್ಚಾಳ ನೋಡ್ರಿ.
ಫೋಟೋ ಹೊಡ್ಕೊಂಡು ಪತ್ತೆ ಹಚ್ಚಾಳ? ಅದೇಂಗ ಮಲ್ಲಪ್ಪ?
ಹ್ಞೂನ್ರಿ, ಅಂತ ಫೋನ್ ಐತಂತ್ರಿ ಆಕಿ ಅಂತೇಳಿ. ಈಗ ನಿಮ್ ಫೋಟೋ ಹೊಡೆದ್ಲಂದ್ರ ನಿಮ್ ಹೆಸರು, ನಂಬರ್, ನಿಮ್ ಗಂಡನ ಹೆಸರು, ಮಕ್ಳು ಎಷ್ಟು ಎಲ್ಲಾ ತೋರ್ಸೇ ಬಿಡ್ತತಂತ್ರಿ.
ಮತ್ತ ಮಲ್ಲಂದು ಅಪ್ಪ, ಮತ್ತೆ ಎಲ್ಲಿ ಸಿಗ್ತಾರ್ರಿ ಅಂತ ಫೋನ್? ಮತ್ ನಮ್ಮ ಊರಾಗ ಯಾರ ಕಡೆ ಇಲ್ಲ ನೋಡ್ರಿ ಅಂತದು.
ಹ್ಞೂನ್ರಿ ಪತಕರ, ನನಗ ಈ ಚಿತ್ರ ಆಗ್ಬಿಟ್ಟತಿ. ಇಂಥ ಫೋನ್ ಬಂದಾವಂತ ಗೊತ್ತೈತಿದ್ದಿಲ್ರಿ ನನಗ.
ಅಂತ ಫೋನ್ ಕೇಳಿಲ್ ಬಿಡ್ರಿ ನಾವು. ಎಲ್ಲಿ ಯಾರಿಗ್ ಗೊತ್ತು, ಸುಳ್ಳು ಹೇಳ್ತಾಳ ಏನ್ ಕರೆ ಹೇಳ್ತಾಳ?
ಅದ್ ಎಂತ ಫೋನ್ ಅಂದ್ರಿ, ಇಲ್ಲಿ ನೋಡ್ರಿ, 1500 ರೂಪಾಯಿ ಕರೆನ್ಸಿ ತಗೊಂತತಂತ್ರಿ. ಆಟ ಈಟ ರೊಕ್ಕ ತಗೊಳೋದಿಲ್ಲ.
1500 ಹಾಕ್ಬೇಕಂತ ಬರೀ ಫೋಟೋ ಹೊಡೆದು ತೋರ್ಸೋದಕ್ಕ? ಯಪ್ಪ, ಎದಕ್ ಬೇಕ ಯಪ್ಪ? ತಣ್ಣಗೆ ಎತ್ತಿ ಮಾತಾಡಕಾದ್ರ ಸಾಕ. ಹೋದೋ ಸೈವ, ಅವನ ಫೋಟೋ ಹೊಡೆದು ಅವನ ಮಕ್ಕಳು, ಮರಿ, ಹೆಂಡ್ತಿ, ಅವನ ಫೋನ್ ನಂಬರ್ ಇಂಥವೆಲ್ಲ ಎದಕ್ ಬೇಕ ಯವ್ವ? ಒಟ್ಟು ಎತ್ತದು, ಮಾತಾಡೋದು, ಇಡೋದು ಸಾಕು.
ಅಲ್ರಿ, ಅವೆಲ್ಲ ನಿಮ್ ಮುದುಕಿಯಾರ್ಗೆ ಎದಕ್ ಬೇಕ? ನಮ್ಮಂತರಿಗ್ ಬೇಕ್ರಿ ಅಂತ ಫೋನ್. ನೀವು ಒಂದ್ ವಿಚಿತ್ರ ಅದಿರುವ ಲಕ್ಷ್ಮಕ್ಕರ. ನಿಮ್ದೇನ ಮದುವೆಯಾಗಿ ಮಕ್ಕಳಾಗಿ ವಯಸ್ಸು ಕಳ್ದಿರಿ, ನಿಮಗೇನು ಉಪಯೋಗ ಇಲ್ಲ ಬಿಡ್ರಿ, ನಮ್ಮಂತರ್ಗೆ ಉಪಯೋಗ ಆಕಾವು.
ಅಯ್ಯ ಊರ್ ಭಾಡೆ ನೀನ. ಆ ಮದುವೆಯಾಗಿ ಎರಡು ಮಕ್ಕಳಾಗ್ಯಾವ, ಹೊಳ್ಳಿ ಮಗಗ ಕನ್ಯೆ ನೋಡಾಕತ್ತಾಳ ನಿನ್ ಹೆಂಡತಿ. ಇಂಥದ್ ಬಿಟ್ಟಿದಿ, ಮಂದಿಗ್ ಮುದುಕರು ಹದಕ್ರು ಅಂತ ಹೇಳ್ಕೊಂತ ಅಡ್ಡಾಡ್ತೀನಿ. ಅರ್ಧ ವಯಸ್ಸುಗಳದೇವಂತ ನೀ ಇನ್ನು ಈಗ ಪಾಪ ಮದುವೆ ವಯಸ್ಸು ನೋಡು. ಅಲ್ಲ, ನನ್ನ ಗಂಡನ್ಕಿಂತ 2 ವರ್ಷ ದೊಡ್ಡವಂತ ನೀನೆ. ಹಾ, ನನ್ನ ಗಂಡ ಹೇಳ್ತಿರ್ತಾನ.
ಅದ ಮತ್ರಿ, ಹೆಂಡತಿ ಕುಟ್ಟಾಗಿದ್ದಿದ್ದು ಮುದುಕಗೇನವ ನಿಮ್ ಗಂಡ. ನಾ ನೋಡ್ರಿ ಹೆಂಡತಿ ಬಿಟ್ ಬಿಟ್ಟು ಅಡ್ಡಾಡೆ ಇನ್ನೂ ಸಣ್ಣವದೇನ್ ನಾನ.
ಮತ್ತ ಮಲ್ಲುಂದು ಅಪ್ಪ, ಮತ್ತೆ ಹುಡುಗಿ ಮತ್ತೆ ಲಗ್ನಕ್ಕ ಹೂ ಅಂದ್ಬಿಟ್ಟಾರು.
ಒಟ್ಟ ಮದ್ವಿ ತಯಾರಿ ಮಾಡಿ ಇಟ್ಕೊಳ್ಳೋದ್ರಿ. ಹ್ಞೂ ಅಂದ್ರ ಮತ್ತೇನೈತಿ, ಬಡ ಬಡ ಮದ್ವಿ ಮಾಡ್ಕೊಂಡ್ಬಿಡೋದು. ನೀವ ಎಲ್ಲಾರು ಎರಡು ಅಕ್ಕಿ ಕಾಳು ಹಾಕದ್ ನೋಡ್ರಿ.
ಅಲ್ಲ ನಿನ್ನ ಹುಚ್ಚ ಮೂಳ, ಮೊದಲು ಕೇಳಕಿ ಮಾಡ್ಕೊಂತಾಳ ಇಲ್ಲ?
ಅಕ್ಕಿ ಗಂಡ 2 ತಿಂಗಳು ಬಿಟ್ಟು ಬರ್ತಾನಂತ್ರಿ ಬೆಂಗಳೂರಿಂದ, ಅವಾಗ ಕೇಳ್ಬೇಕ ಅಕ್ಕಿನೂ.
ಹಂಗಾರ ಮಲ್ಲಪ್ಪಜ್ಜ ಮದುವೆಗೆ ತೆಕ್ಕಿದೆ?
ಹ್ಞೂನ್ರಿ, ಮದ್ವಿ ಆಗೈತಂತ್ರಿ. ಆಕಿ ಗಂಡ ಬೆಂಗಳೂರಾಗಿರ್ತಾನಂತ, ಆಕಿ ಒಬ್ಬಾಕೆ ಇರ್ತಾಳ. ನನ್ನ ಬಸ್ನ್ಯಾ ನೋಡಿ ಒಳ್ಳೆ ಮನಸ್ ಮಾಡಿಬಿಟ್ಟಾಳ್ರಿ. ಅದ ಹೇಳಿದ್ನಿಲ್ಲ, ಫೋಟೋ ಹೊಡ್ಕೊಂಡು ನನ್ನ ಫೋನ್ ನಂಬರ್ ಪತ್ತೆ ಹಚ್ಚಾಳ ನೋಡ್ರಿ, ಎಟ್ಟು ಬೆರಿಕಿ ಇದ್ದಾಳ.
ಯವ್ವ ರೇಣಿ, ಇದನ್ನ ಯಾರ ಹುಚ್ಚ ಹಿಡ್ಸ್ಯಾರ ಸುಳ್ಳು ಹೇಳಿ. ಯಾವೇಕ್ ಫೋನ್ ಹಚ್ತಾಳೆ ಇವ ಇದ್ರ ಮಸಡಿಗೆ? ಹೋಗ ಮಲ್ಲಪ್ಪ, ಹುಚ್ಚದಿ ನೀನು. ಯಾವೇಕೆದಾಳ ಏನು ಯಾವದ ನೋಡು. ಸುಳ್ಳ ಫೋನ್ ಮಾತಾಡಿ ರೊಕ್ಕ ಪಕ್ಕ ಹಾಕಿಕಿ. ಅದೇನ ಈಗ ಏನ ಮಾಡ್ತಾವಲ್ಲಪ್ಪ ಫೋನ್ ಪೇವು ಅಂತ ಅದು ಮಾಡಿ ರೊಕ್ಕ ಕಳ್ಕೊಂಡೆ ನೀನು ಹುಚ್ಚ ಮೂಳಿ. ಅದ ಅಂತೀನ್ರಿ ಪಾರಂದು ಅಕ್ಕ, ಫೋಟೋಗ ಹೊಡೆದ ಪತ್ತೆಗ ಹಚ್ಚುದಂತ್ರಿ. ಹೆಂಗ ಆಗ್ತೈತಿ ಮತ್ತೆ ಫೋನ್ಯಾಗ? ಸುಳ್ಳು ಹೇಳ್ಯಾರ ನೋಡ್ರಿ ಅವ್ರು ಇವ್ರದಕ್ಕ. ಅಂತ ಫೋನ್ ಬಂದ್ರ ಯಾರು ಒಬ್ಬರು ತಗೊಂತಿದ್ರು ಊರಾಗ. ಹಾ, ಅಂತ ಫೋನ್ ಎಲ್ಲಿ ಬಿಡು ಬಂದಿಲ್ಲ. ಸುಳ್ಳ ಏನ ಎಪ್ಪಿ ಹಾಕ್ಯಾಳಕಿ, ಯಾರಿಗ್ ಗೊತ್ತ ಬಿಡ. ಆಕೆದಾಳ ಆವದನ. ಈಗ ಹೆಣ್ಮಕ್ಳಂಗ ದನಿ ಬದ್ಲಿ ಮಾಡಿ ಮಾತಾಡ ಭಾಡ್ಯಾಗಳು ಅದಾರ ಅಂತಾರ. ಇದಕ್ಕ ಎದ್ಲಿ ಹುಚ್ಚ ಹಿಡಿಸ್ಕೊಂಡತನವ ಇದು ಹುಚ್ಚ ಬಾಡೆ. ಅಲ್ರಿ, ಹೊಲದ್ದು ನೋಡಿದ್ರ ರೊಕ್ಕ ಐತಂತ ಅಕೌಂಟ್ನ್ಯಾಗ, ಎಲ್ಲೇ ಅವ್ರಿಗೆ ಹಾಕ್ತತನವ ಅಂತನವ ನಾನು. ಮತ್ತೇನೈತಿ, ರೊಕ್ಕ ಆಗಿ ಮಾಡ್ಕೊಂಡಿಂದ ನಿಂದ ಪಾದ ಗತಿ ಅಂತ ಹೆಂಡತಿ ಮನೆಗೆ ಓಡ್ತಾನ, ಮತ್ ಬೇರೆ ಗತಿನ ಇಲ್ಲಲ್ಲ ಆಮೇಲೆ. ಇಂಥ ಬಾಡ್ಯಾರ್ಗೆ ರೊಕ್ಕ ಕಳ್ಕೊಂಡಿಂದ ಹೆಂಡತಿ ನೆನಪಾಗದ. ಅಲ್ಲಿ ಮಠ ತಮ್ಮ ಎಡ್ಸೊಕ್ನಾಗ ತಾವಿರ್ತಾವ. ತಿರ್ಕಪ್ಪ ನೋಡ್ರಿ, ಕೇಳ್ರಿಲ್ಲ ಅಂತ ಫೋನ್ ಬಂದಾವ ಏನ? ಏ ತಿರ್ಕಪ್ಪ, ಫೋನ್ಯಾಗ ಫೋಟೋ ಹೊಡೆದ್ರೆ ನಂಬರ್ ಮತ್ತ ಅವ್ರಿಗೆ ಎಟ್ಟ ಮಕ್ಕಳು ಹೆಂಡತಿ ತೋರಿಸ್ತತೆ ಅಂತ ಫೋನ್ ಬಂದಾವನ?
ಇಲ್ಲ ಅಂದ್ರ ನಾ ಮಾತಾಡಿದ್ ಸುಳ್ಳು ಅಂತ ಗುರ್ತಕತೆ ಅವಂಗ. ಇಲ್ಲ ಅನಬಾರ್ದ, ಇದ್ರು ಇರ್ಬೋದಂತ ಹೇಳಿ ದಾಟಸ್ಬೇಕ. ಯಾಕಿಲ್ರಿ ರೇಣಕಾರ, ಅಂತಾವು ಫೋನು ರಗೂಡ್ ಬಂದಾವು. ಅಷ್ಟ ಅಲ್ರಿ, ಹಿಂಗ ಫೋಟೋ ಹೊಡ್ಕೊಂಡ್ ಬಿಟ್ವಿ ಅಂದ್ರ ನಾವು 100 ವರ್ಷದವ್ರಾಗಿಂದ ಹೆಂಗಿರ್ತೇವೆ ಅಂತ ಅದನ್ನು ತೋರಿಸ್ತೈತ್ರಿ ಇದು ಮುಂದಿಂದ.
ಹಾ, 100 ವರ್ಷದ ಫೋಟೋ ತೋರಿಸ್ತತೆ? ಅಲ್ಲ, 100 ವರ್ಷದ ಫೋಟೋ ತೋರಿಸ್ತತಿ, ಮತ್ತೆ ಜೀವಂತ ಇರ್ತೇವಿಲ್ಲ ಅಂತ ತೋರಿಸ್ಬೇಕಿಲ್ಲ ಅದನ್ನು.
ಅಂತ ಫೋನ್ ಬೇಕಂದ್ರ ಎತ್ತಿ ನೀನ ಕಂಡ್ ಹಿಡಿಬೇಕು ನೋಡ ಹೊಲ್ದಾಗ.
ಹೋಗ ಬಾಡ್ಕೋ, ಊರ್ ಬಾಡ್ಕೋ ಹೋಗ. ಖಾಲಿ ಕುಂತ ಕೆಡೋದ್ಕಿಂತ ನೀನ ಕಂಡಿಡಿ ಅಂತ ಫೋನ್. ಅಲ್ಲ ತಿರ್ಕಪ್ಪ, ಇವಂಗ ಮಲ್ಲಪ್ಪಜ್ಜಗ ಯಾರ ನೋಡಿಲೆ ಹಿಂಗ ನಿಮ್ಮನ್ ನೋಡೇನಿ ಬಸ್ನ್ಯಾಗ, ಮತ್ ನಿಮ್ಮಲ್ಲಿ ಮ್ಯಾಲೆ ಮನಸ್ಸಾಗೈತಿ ಅಂದು ಏನ ಫೋನ್ ಹಚ್ಚಿದ್ರಂತ, ಅದಕ್ಕ ಮದ್ವಿ ತಯಾರಿ ಮಾಡ್ಕೊಳಕತ್ ಬಿಟ್ಟ ನೀವ.
ಮದ್ವಿ ತಯಾರಿ ಎಲ್ಲದಳ ಕನ್ನೆ ಮದ್ವಿ ಮಾಡ್ಕೊಳಕ. ಮಲ್ಲಪ್ಪ ಹೊಡೆದಿಲ್ಲ ಜಾಕ್ಪಾಟ್, ಮತ್ ಯಾವಾಗ ಪಾರ್ಟಿ? ತಿರ್ಕಪ್ಪ, ಮದ್ವಿ ಎಲ್ಲ ಉಸ್ತುವಾರಿ ನೀನ ಅಡ್ಡಾಡಿ ಮಾಡೋದ ಏನ? ಈಗ ಸದ್ಯಕ್ಕೆ ಊರಾಗ ಖಾಲಿ ಇರವಂದ್ರ ನೀನ. ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಕೆಲಸಿಲ್ಲ, ಬಗಸಿಲ್ಲ, ಪಾರ್ಟಿ ಏನ ಪಾರ್ಟಿಯ ರವ್ವನ್ನು ಕೊಡ್ತಾನಿ.
ನೋಡಿದನ ಹುಚ್ಚ ಬಾಡೆ ಅನ್ನ, ಪಾರ್ಟಿಯರ ಹೂನ್ ಕೊಡ್ತಾನಂತ. ಪಾರ್ಟಿಗೆ ಏನಾರ ಅವು ಇರ್ತಾನ? ಅಲ್ಲ, ಈ ಒಂದು ಮಸಡಿಗ ಯಾವ ಹುಡುಗಿ ನೋಡಿ ಹೂ ಅಂದಾರು, ಮತ್ತ ಅದ ದಿಗಲ್ ಬಿದ್ಬಿಟ್ಟೈತ್ರಿ ನನಗ ಲಕ್ಷ್ಮೀಂದು ಅಕ್ಕ. ಇದ್ರ ಮಸಡಿ ನೋಡಿದ್ರ ಕಾಗಿ ನೀರ್ ಕುಡಿಯಂಗಿಲ್ಲ, ಇದಕ್ಕೆ ಯಾವ ಹುಡುಗಿ ಮಾತಾಡ್ಬೇಕು? ಏನ ಐತಿ ಬಿಡ್ಲೆ ಪಾತಿ, ಏನ ಗೋಲ್ಮಾಲ್ ಐತಿ, ಯಾವ ಕಾಡ್ಸಾಕತ್ತಾವ ಏನ ಯಾರಿಗ್ ಗೊತ್ತು. ಫೋನ್ ಮಾಡಿ ಮಾಡಿ ಮಾಡಿ. ಗಂಡ ಬೆಂಗಳೂರಾಗಿರ್ತಾನಂತ್ರಿ ಲಕ್ಷ್ಮಕ್ಕರ. ನೋಡ್ರಿ ಅಲ್ಲಿ ಹೇಳ್ತಾನ. ತಡಿ ಮೀನಾಕ್ಷಿ, ಇನ್ನೊಂದ್ 8 ದಿನ ಬಿಟ್ಟು ಜಾತ್ರೆ ಐತಿ, ನಮ್ಮೂರಿಗೆ ಬಾ ಅಂತ ಹೇಳಣ. ಇವಂಗ ಕೈಲಿ ಹೇಳ್ಸನ, ಬಂದ್ಲಂದ್ರ ನೋಡಿ ಹೌದಾ ಅಲ್ಲ ಖರೇನ ಸುಳ್ಳ ಎಲ್ಲ ಗುರ್ತಾಕತಿ. ಅಲ್ಲ ಮಲ್ಲಪ್ಪ, ಮುಂದಿನ ವಾರ ನಮ್ಮೂರಾಗ ಜಾತ್ರೆ ಐತಿಪ್ಪ, ಬಾ ಅಂತ ಹೇಳಾಕಿನ ನಾವು ಒಟ್ಟು ನೋಡೋರ್ ನೋಡ್ತೀವಿ.
ಥೋ, ಇವ್ ಅವನ ಇಟ್ಟು ನೋಡ ಬತ್ತಿ ಇವು. ಇವಕ್ ಹೆಂಗಸೂರಿಗೆ ಮಾಡಾಕ ಕೆಲಸ ಇರುದಿಲ್ಲ ಇವ್ರಿಗೆ. ಎಂತ ಚಂದ ಫೋನ್ಯಾಗ ಮಾತಾಡಿ ಒಂದಿಟ್ಟು ಏನಾರ ಕರೆನ್ಸಿ ಮಾಡ್ಕೋಬೇಕಂತ ಮಾಡಿದ್ಯಾ, ಇಟ್ರ ನೋಡ. ಜಾತ್ರಿ ದಿನ ಎಲ್ಲಿಂದ ಬರ್ಬೇಕಕ್ಕಿ? ಇದ್ರ ಬಂದಾಳನ್ನ. ಹೌದ್ ತಡ್ರಿ ಲಕ್ಷ್ಮಕ್ಕರ, ಫೋನ್ ಹಚ್ತನ್ರಿ, ಹಚ್ಚಿ ನಮ್ಮೂರಿಗ್ ಜಾತ್ರೆಗ್ ಬಾ ಅಂತ ಹೇಳ್ತಾನಿ.
ಇಲ್ಲೋಡ ಮಲ್ಲಪ್ಪಜ್ಜ, ಆಕಿಗೆ ಬಂದ್ರ ನಮ್ಮ ಓಣ್ಯಾಗ ಹೆಣ್ಮಕ್ಳು ಇಲ್ಲಿ ಭೇಟಿಯಾಗಿ ಹೋಗಂದಾರ ಅಂತ ಹೇಳು. ಏನ ಚುಮ್ಮರಿ ಹಚ್ಚಿ ಮಿರ್ಚಿ ಮಾಡಿ ಮಂಡೆ ಕೆತ್ತನಂತ. ಆಕಿ ನಾವು ಒಟ್ಟು ಕಣ್ ತುಂಬ ನೋಡ್ತೇವಿ.
ಆತ್ ತಗೋರಿ ಲಕ್ಷ್ಮಕ್ಕರ, ಕರ್ಸೇ ಬಿಡ್ತಾನ ನೋಡ್ರಿ ಮುಂದಿನ ವಾರ. ಸುಮ್ಮನೆ ಅತ್ತಾಗ ಜಾತ್ರೆಗ ಮದ್ವಿ ಮಾಡ್ಕೊಂಡ್ಬಿಡ್ಲೇನ್ರಿ ಲಕ್ಷ್ಮಕ್ಕರ?
ಯಪ್ಪ, ಮೊದಲ ಬರಾಕ್ ಹೇಳ ಮಲ್ಲಪ್ಪ. ನೋಡಣ ಕನ್ಯೆ ಹೆಂಗೈತಿ ಹೆಂಗಿಲ್ಲ, ಒಟ್ಟು ನೋಡಣ ಬೇಡ.
ಹಂಗಂತೀರನ ಲಕ್ಷ್ಮಕ್ಕರ? ಫೋನ್ ಹಚ್ಚಿ ಹೇಳೇ ಬಿಡ್ತೇನೆ ತಡ್ರಿ. ಜಾತ್ರೆ ದಿನ ಕರ್ಸೇ ಬಿಡೋಣ. ತಂದ್ರಲ್ಲೋ ಯಪ್ಪ ಕುತ್ತಿಗೆಗೆ ಕುತ್ತ. ಈ ಹೆಂಗಸೂರ್ಗೆ ಮಾತು ಸಿಕ್ಕ್ರ ಮಾರ್ ಹೊಲ ಸಿಕ್ಕಂಗ್ ನೋಡಿ ಇವಕ್ಕ. ಹಾ, ಕೆಲಸ ಬಗಸಿ ಇರಂಗಿಲ್ಲ. ಅದೊಂದ್ ರೊಟ್ಟಿ ಪಲ್ಯ ಕುಚ್ಚಿಟ್ಟು ಬರೇ ಮಂದಿದ್ ಏನ್ರ ಪಿಲ್ಯಾನ್ ಇರ್ತೈತಿ, ಬರೇ ಹಾಳು ಮಾಡ್ದ ನೋಡು. ಇದಕ್ಕ ಒಂದ್ ಏನಾರ ಐಡಿಯಾ ಮಾಡಬೇಕು ನಾನು. ಆ ತಡಿ, ವಿಚಾರ ಮಾಡ್ತೇನೆ. ಲಕ್ಷ್ಮಕ್ಕರ, ನಂದು ಫೋನ್ ಚಾರ್ಜ್ ಇಲ್ಲ, ಚಾರ್ಜ್ ಮಾಡ್ಕೊಂಡಾಕಿ ಫೋನ್ ಮಾಡ್ತಾನ್ರಿ.
ಹ್ಞೂ, ಆತ್ ತಗೋ ಮಲ್ಲಪ್ಪ. ಫೋನ್ ಹಚ್ಚಿ ಆಕಿ ಹೊಳ್ಳಿ ಬರ್ತೇನಂದ್ಲ ಬಿಡ್ತೇನಂದ್ಲ ಅನ್ನೋದು ಮುಂಜಾನೆ ಒಟ್ಟು ಹೇಳ ನಮಗ್ ಬಂದ.
ಯಾರ್ ಬೇಡ ಅಂತಾರ್ರಿ, ಮುಂಜಾನೆ ದೌಡ ಬಂದ್ ಹೇಳ್ತಾನ ನಿಮಗ. ಒಟ್ಟು ಚಾ ಹೆಚ್ಚಿಗೆ ಮಾಡ್ರಿಪ್ಪ, ನಿಮ್ಮನಿಗೆ ಬಂದ್ ಚಾ ಕುಡಿತೀನಿ.
ಆತ್ ತಗೋ, ಕುಡಿ ಅಂತಿ.
ಬರ್ತಾನ ತಗೋರಿ ಲಕ್ಷ್ಮಕ್ಕರ.
ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ಮತ್ತೆ ನಿಮಗೆ ಏನ್ ಅನ್ನಿಸ್ತ ಅನ್ನೋದೊಂದು ಕಮೆಂಟ್ ಮಾಡ್ರಿ. ಯಾರ್ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ.
ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಧನ್ಯವಾದ.